Welcome friends. ಲೋಕ ಕಲ್ಯಾಣಾರ್ಥವಾಗಿ ಒಂದಾನೊಂದು ಸಮಯದಲ್ಲಿ ಮುನಿಶ್ರೇಷ್ಠರೆಲ್ಲರೂ ಒಂದೆಡೆ ಸೇರಿ ಒಂದು ಮಹಾಯಜ್ಞವನ್ನು ಮಾಡಬಯಸಿದರು. ಆಗ ಅಲ್ಲಿಗೆ ಆಗಮಿಸಿದ ನಾರದ ಮಹರ್ಷಿಗಳು yagnada Pala ತ್ರಿಮೂರ್ತಿಗಳಲ್ಲಿ ಯಾರಿಗೆ ಕೊಡಬೇಕು ಎಂದು ಕೇಳುತ್ತಾರೆ. ಆಗ ಎಲ್ಲರೂ ಸೇರಿ ಚರ್ಚಿಸಿ ತ್ರಿಗುಣಗಳೆನಿಸಿಕೊಂಡ ಸತ್ವ ರಜಸ್ತ ಗುಣಗಳನ್ನು ಅಧೀನದಲ್ಲಿರಿಸಿಕೊಂಡಿರುವಗೆ ಯಜ್ಞದ ಫಲ ಸಿಗಬೇಕು ಎಂದು ಹೇಳುತ್ತಾರೆ. ಅದನ್ನು ಪರೀಕ್ಷಿಸಲು ಭೃಗು ಮಹರ್ಷಿಯನ್ನು ಕಳುಹಿಸುತ್ತಾರೆ. ತ್ರಿಕಾಲಜ್ಞಾನಿ ತ್ರಿಲೋಕ ಸಂಚಾರಿಯಾದ ಭೃಗು ಮಹರ್ಷಿ ತನ್ನ ತಪೋಬಲದಿಂದ ಅಂಗಾಲಿನಲ್ಲಿ ಮೂರನೇ ಕಣ್ಣನ್ನು ಹೊಂದಿರುತ್ತಾರೆ. ನಂತರ ಮೊದಲು ಬ್ರಹ್ಮನನ್ನು ಪರೀಕ್ಷಿಸಲು ಸತ್ಯಲೋಕವನ್ನು ಸೇರಿಕೊಂಡರು. ಮಹರ್ಷಿಯ ಆಗಮನವನ್ನು ಗಮನಿಸದೆ ಸರಸ್ವತಿ ದೇವಿಯೊಂದಿಗೆ ಸರಸವಾಡುವುದನ್ನು ಕಂಡು ಭೃಗು ಮಹರ್ಷಿ ಕೋಪಗೊಂಡು ಅಷ್ಟನೇತ್ರಗಳು ಹೊಂದಿಕೊಂಡಿದ್ದೂ ಸಹ ಕಾಮಾಂಧದಿಂದ ಕಣ್ಣು ಕಾಣದೇ ಇರುವ ನಿನಗೆ ಯಜ್ಞಫಲ ಸಿಗದೇ ಇರಲಿ ಹಾಗೂ ಭೂಲೋಕದಲ್ಲಿ ನಿನಗೆ ಆಲಯ ಪೂಜೆಗಳು ಇಲ್ಲದಂತಾಗಲಿ ಎಂದು ಶಪಿಸಿದರು. ಅದರಂತೆಯೇ ಇಂದಿಗೂ ಸಹ ಬ್ರಹ್ಮನಿಗೆ ಪ್ರತ್ಯೇಕ ಆಲಯಗಳು ಇರುವುದಿಲ್ಲ. ನಂತರ ಸತ್ಯಲೋಕದಿಂದ ಕೈಲಾಸಕ್ಕೆ ಆಗಮಿಸಿದ ಭೃಗು ಮಹರ್ಷಿ ತನ್ನ ಬರುವಿಕೆಯನ್ನು ಗಮನಿಸಿದ ನೃತ್ಯ ಮಾಡುತ್ತಿರುವ ಶಿವ ಪಾರ್ವತಿಯನ್ನು ಕಂಡು ಕೋಪಗೊಂಡು ಅತಿಥಿ ಸತ್ಕಾರ ಮಾಡುವುದನ್ನು ಮರೆತಿರುವ ನಿನಗೆ ನಮ್ಮ ಯಜ್ಞ ಫಲ ಸಿಗದೇ ಇರಲಿ, ಹಾಗೆ ಭೂಲೋಕದಲ್ಲಿ ಶಿವನಿಗೆ ವಿಗ್ರಹ ಆರಾಧನೆ ಇಲ್ಲದಂತಾಗಲಿ ಎಂದು ಶಪಿಸುತ್ತಾರೆ. ಅಂತೆಯೇ ಇಂದಿಗೂ ಸಹ ಭೂಲೋಕದಲ್ಲಿ ಶಿವನಿಗೆ ವಿಗ್ರಹ ಆರಾಧನೆ ಇರುವುದಿಲ್ಲ, ಲಿಂಗ ಆರಾಧನೆ ಇರುತ್ತದೆ. ನಂತರ ಕೈಲಾಸದಿಂದ ವೈಕುಂಠವನ್ನು ಸೇರಿದ ಭೃಗು ಮಹರ್ಷಿ ತನ್ನ ಬರುವುದನ್ನು ಗಮನಿಸಿದ ಶ್ರೀ ಮಹಾಲಕ್ಷ್ಮೀ ದೇವಿಯೊಂದಿಗೆ ವಿಶ್ರಮಿಸುತ್ತಿರುವ ಶ್ರೀಮನ್ನಾರಾಯಣನನ್ನು ಕಂಡು ಉಗ್ರರೂಪ ತಾಳಿ ಶ್ರೀ ಮಹಾವಿಷ್ಣುವಿನ ವಕ್ಷಸ್ಥಳಕ್ಕೆ ಕಾಲಿನಿಂದ ಒದ್ದನು. ಕೂಡಲೇ ವಿಷ್ಣುವು, ಹೇ ಮುನಿಶ್ರೇಷ್ಠನೇ, ತನ್ನ ವಕ್ಷಸ್ಥಳಕ್ಕೆ ಒದ್ದೊಡನೆಯೇ ನಿನ್ನ ಪಾದವು ಅದೆಷ್ಟು ನೊಂದಿಹುದೋ ಎಂದು ಹೇಳುತ್ತಾ ಭೃಗುವಿನ ಕಾಲನ್ನು ಹಿಸುಕುತ್ತಾ ಅಂಗಾಲಿನಲ್ಲಿರುವ ನೇತ್ರವನ್ನು ಛಿದ್ರಗೊಳಿಸಿದನು. ಮೂರನೇ ನೇತ್ರ ಹೋದೊಡನೆಯೇ ಅಹಂಭಾವವೆಲ್ಲ ಮಾಯವಾಗಿ ಭೃಗು ಮಹರ್ಷಿಗೆ ಜ್ಞಾನೋದಯವಾಗಿ ತನ್ನ ತಪ್ಪನ್ನು ತಿಳಿದುಕೊಂಡು ಶ್ರೀಮನ್ನಾರಾಯಣನಿಗೆ yagnada Pala sigabeku ಎಂದು ನಿರ್ಧರಿಸಿ ಮುನಿಶ್ರೇಷ್ಠರೆಲ್ಲರಿಗೂ ಬಂದು ತಿಳಿಸುತ್ತಾರೆ. ಈ ರೀತಿಯಾಗಿ bhrugu maharshiya shaapa trimurthigala ಮೇಲೆ ಏನಾಗಿದೆ ಎಂದು ನೋಡಿದ್ರಲ್ಲ. Thank you for subscribing.